ಮುರಳಿ ಸರ್ ಟ್ರೇಲರ್ ಲಾಂಚ್ ಮಾಡಿಕೊಟ್ಟಿದ್ದಾರೆ. ಸರ್, ದಯಮಾಡಿ ವೇದಿಕೆಗೆ ಬರಬೇಕು. ಮಹೇಶ್ ಗೌಡ ಸರ್, ತಾವು ಕೂಡ ವೇದಿಕೆಗೆ ಬರಬೇಕು. ಸರ್, ಫಸ್ಟ್ಲಿ, ಸೊ ನೀವು ಆರಂಭದಿಂದ ಎಲ್ಲ ಬಗೆಯ ಸಿನಿಮಾಗಳನ್ನು ಮಾಡ್ಕೊಂಡು ಬಂದಿದ್ದೀರಾ. ಸೊ ಈ ಥರ ಸಿನಿಮಾ ಒಂದು ರೀತಿ ಸ್ಪೆಷಲ್ ಅಂತ ನೀವೇ ಆಲ್ರೆಡಿ ಹೇಳ್ಬಿಟ್ಟಿದ್ದೀರಾ. ಸೊ ಟ್ರೇಲರ್ ನೋಡಿದ್ರಿ, ಸಾಂಗ್ ನೋಡಿದ್ರಿ, ಹೇಗೆ ಅನ್ನಿಸ್ತು ಸರ್?
Bili Chukki Halli Hakki. First of all, ಈ ಪಿಕ್ಚರ್ಗೆ ಒಳ್ಳೇದಾಗಬೇಕು. ಈ ಸಿನಿಮಾಲಿ ಯಾರ್ಯಾರು ಅಭಿನಯಿಸಿದಿರೋ, ಯಾರ್ಯಾರು ಕೈ ಜೋಡಿಸಿ ಈ ಸಿನಿಮಾನ ಇಷ್ಟು ಅದ್ಭುತವಾಗಿ ಕಾಣಿಸೋ ಹಾಗೆ ಪ್ರಯತ್ನ ಪಟ್ಟು ನಿಮ್ಮ ಶ್ರಮ ಹಾಕಿದಿರೋ, ನಿಮಗೆಲ್ರಿಗೂ ನನ್ನ ಲವ್, ವಿಶಸ್ ಆ್ಯಂಡ್ ಹಗ್ಸ್ ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಎಸ್ಪೆಷಲಿ ಮಹೇಶ್ ಅವರು ನನಗೆ ಬಹಳ ಇಷ್ಟವಾಗೋದ್ರು. ನಾನು ಒಂದೇ ಸಲ ಮೀಟ್ ಮಾಡಿದ್ದೆ ಅವ್ರನ್ನ. ಈ ಕಾಂಟ್ಯಾಕ್ಟ್ ಬಂದಿದ್ದು ನನ್ನ ಬಹಳ ಕಾಲೇಜ್ ಫ್ರೆಂಡ್, ಹಳೇ ಫ್ರೆಂಡು ಅರ್ಚನಾ ಹರಿ ಅಂತ ಒಬ್ರಿದ್ರು. ಹರಿ ಬಂದ್ಬಿಟ್ಟು ಭಲೆ ಪೋಲಿ ಹರಿ. ಈ ಸ್ಟ್ರೈಕ್ ಗೀಕೆಲ್ಲ ಆಗ್ಬಿಟ್ರೆ one of the activist ಅವರು actually. But he is very intelligent and is very successful person today, that is different. ಅವ್ರ ಮೂಲಕ ಈ ಕಾಂಟ್ಯಾಕ್ಟ್ ಬಂದಾಗ ನನಗೆ I didn't understand ಏನು ಮಾತಾಡ್ತಿದ್ದಾರೆ, ಅದೇನೋ ಬಿಳಿ ಚುಕ್ಕಿ ಹಾಗೆ ಹೀಗೆ. I don't use that other word, whatever you said. ಅದೇನೋ ನಂಗೆ ಇಷ್ಟ ಆಗಲ್ಲ ಅದನ್ನು ಕರೆಯೋಕ್ಕೆ. ಬಿಳಿ ಚುಕ್ಕಿ ಚೆನ್ನಾಗಿದೆ ಕೇಳೋಕ್ಕೆ, ಹೇಳೋಕ್ಕೂ ಚೆನ್ನಾಗಿದೆ. So it's very special also for me. And more than anything, ಈ ಥರ ಬಂದಾಗ ಫೋಟೋ ಬಂತು, ಟ್ರೈಲರ್ನ ನೋಡಿದೆ. ಆ್ಯಕ್ಚುಲಿ ಸ್ಕೆಡ್ಯೂಲ್ ಇರಲಿಲ್ಲ, ತುಂಬ ಟೈಟ್ ಆಗಿತ್ತು ಸ್ಕೆಡ್ಯೂಲು. ಇಲ್ಲ, ನಾನು ಇದನ್ನು ಮೀಟ್ ಮಾಡಲೇಬೇಕು ಇವ್ರನ್ನ. I want be to you know I want stand by with them, ಜೊತೆಗೆ ಇರಬೇಕು ಅಂತ ನಿರ್ಧಾರ ತಗೊಂಡು ಕರೆಸ್ಕೊಂಡು ಮೀಟ್ ಮಾಡಿದೆ. ಇವ್ರನ್ನ ನೋಡಿದಾಗ ಇವ್ರು ಕೆಲವು ವಿಷಯಗಳು ಹೇಳಿದ್ರು. ಸಿನಿಮಾ ಮಾಡೋದೇ ಕಷ್ಟ ಕಣಮ್ಮ, ಇಂಥವ್ರು ಇಂಥ ಒಳ್ಳೆ ಸಿನಿಮಾ ಮಾಡಿದಾಗ ಜೊತೆಗೆ ನಿಂತ್ಕೊಂಡು ಹೊಸಬ್ರಿಗೆ ಒಳ್ಳೇದಾಗಬೇಕು, ಹೊಸಬ್ರಿಗೆ ಒಳ್ಳೇದಾಗಬೇಕು, ಹೊಸಬ್ರು ಬೆಳಿಬೇಕು, ನೆಪೋಟಿಸಮ್ಮು ಮತ್ತೊಂದು ಮಗದೊಂದು ಅಂತ ಕಂಪ್ಲೇಂಟ್ ಮಾಡ್ತಾರಲ್ಲ, ಈ ಪಿಕ್ಚರ್ನ ಎಲ್ಲರೂ ಬಂದು ನೋಡಿ ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ ನಾನು. ಈ ಪಿಕ್ಚರ್ನ ನೋಡಿ. ಸುಮ್ಮನೆ ಕೂತ್ಕೊಂಡು ಯಾವುದೋ ಕಂಪ್ಯೂಟರ್ ಮುಂದೆ, ಯಾವುದೋ ಫೋನಲ್ಲಿ ಮೆಸೇಜ್ ಮಾಡ್ಬಿಡೋದಲ್ಲ, ಅವ್ರನ್ನ ಬೆಳೆಸ್ತಾ ಇಲ್ಲ, ಇವ್ರನ್ನ ಬೆಳೆಸ್ತಾ ಇಲ್ಲ, ಅವ್ರಿಗೆ ಕಷ್ಟ ಆಗ್ತಿದೆ, ಹೊಸಬ್ರು ಕಷ್ಟ ಆಗ್ತಿದೆ ಅಂತ. ಯಾರ್ರೀ ಹೇಳಿದ್ದು ಹೊಸಬ್ರು ಕಷ್ಟ ಆಗ್ತಿದೆ ಅಂತ? ಈ ಥರ ಸಿನಿಮಾ ಮಾಡೋದೇ ಕಷ್ಟ. ಇಷ್ಟ್ರ ಮಟ್ಟಿಗೆ ಫಸ್ಟ್ ಆಫ್ ಆಲ್ ನನಗೆ ಗೊತ್ತಿರೋ ಹಾಗೆ ನನ್ನ ಸ್ಕೂಲ್ ಲೆವೆಲ್ ನನ್ನ ಫ್ರೆಂಡ್ ಒಬ್ಬ ಇದ್ದ. He was very insecure. I was the only closest friend to him. ಜಾಲ್ ಆಗಿದ್ದೆ. ಅವ್ನು ಯಾರನ್ನೋ ಲವ್ ಬಿ ಮಾಡ್ಬೇಕಂದಾಗ ನಾನು ಸಪೋರ್ಟ್ ಎಲ್ಲ ಮಾಡಿದ್ದೆ. And I am very friendly with such people actually. ಅಂಥದ್ರಲ್ಲಿ ನೀವು ಒಂದು ಸಿನಿಮಾ ಮಾಡಿ ಹೀರೋ ಆಗಿ ಇಷ್ಟು ಅದ್ಭುತವಾದ ಸಾಂಗು, ಹೀರೋಯಿನ್ ಮೇಡಮ್ ಅಷ್ಟೇ ತುಂಬ ಮುದ್ದಾಗಿ ಕಾಣಿಸ್ತೀರ. ಆ್ಯಂಡ್ ಪ್ರತಿಯೊಬ್ಬರು ಈ ಸಿನಿಮಾಲಿ ಕಲಾವಿದರು ತುಂಬ ಅದ್ಭುತವಾಗಿ ಕಾಣಿಸಿದ್ರು ನನಗೆ. ಯಾರೂ ನಟನೆ ಬರದೇ ಇರೋರ್ ಥರ ಏನೋ ಅರ್ಜೆಂಟಾಗಿ ಒಂದು ಸಿನಿಮಾ ಮಾಡ್ಬಿಡ್ಬೇಕು, ಏನೋ ಒಂದು ಪೆಟಿ ಸೀಕಿಂಗೋಸ್ಕರ ಅಯ್ಯೋ ಅನ್ಸ್ಕೊಳಕ್ ಸಿನಿಮಾ ಮಾಡ್ಬೇಕಂತ ಅಲ್ಲ. ಇಲ್ಲ, ನಾವು ಬಿಳಿ ಚುಕ್ಕಿ ಅಂಡ್ ಹಳ್ಳಿ ಹಕ್ಕಿ. Thank you.
ಇದು ಮಧು, ನಮ್ಮ ಡೈರೆಕ್ಷನ್ ಡಿಪಾರ್ಟ್ಮೆಂಟು. ಶ್ರೀಜಾ, ಯುವ ಪ್ರತಿಭೆ, ಡೈರೆಕ್ಷನ್ ಡಿಪಾರ್ಟ್ಮೆಂಟು. ಚಂದನ್ ಒಂದ್ ಸೆಟ್ಟಲ್ಲಿ ಇದ್ದ ಅಸೋಸಿಯೇಟ್ ಡೈರೆಕ್ಟರ್ ಆಗಿ, ಮತ್ತೆ ಬಿಟ್ಟು ಓಡೋಗಿದ್ದ. ನೆಕ್ಸ್ಟ್ ಸಿನಿಮಾ ಮಾಡ್ತೀಯಾ? ಶಶಾಂಕ್, ಇವಾಗ ಏನೇ ಟೆಕ್ನಿಕಲಿ ನೀವು ನೋಡ್ತಾ ಇದ್ರು ಇದೇ ಹುಡುಗ ಹ್ಯಾಂಡಲ್ ಮಾಡ್ತಾ ಇರೋದು ನಮಗೆ. Thank you so much, Shashank. And ನಮ್ಮ ಸ್ಟೂಡೆಂಟ್ಸ್ ಆಗಿದ್ದವರು ಇವಾಗ ಡೈರೆಕ್ಷನ್ ಡಿಪಾರ್ಟ್ಮೆಂಟಲ್ಲಿ ಅವರೇ ಅಸಿಸ್ಟೆಂಟ್ ಡೈರೆಕ್ಟರ್ಸ್ಗಳಾಗಿ, ಅಸೋಸಿಯೇಟ್ ಡೈರೆಕ್ಟರ್ಸ್ಗಳಾಗಿ ಬೆಳೀತಾ ಇದ್ದಾರೆ. ಆಂಚಲ್, ವಿದಾತ್, ಅಭಿ, ಭರತ್, ವೈಭವ್ ನಮ್ಮ ಸಿನಿಮಾಟೋಗ್ರಫರ್, ಅಸಿಸ್ಟೆಂಟ್ ಸಿನಿಮಾಟೋಗ್ರಫರ್ ಅವರು. So thank you so much ನೀವಿಷ್ಟು ಜನ ಕೂಡ.
ಬಂದೆ. ನನಗೆ ತುಂಬ ಜನ ಪೇಷಂಟ್ಸ್ ಇದ್ದರು. ಆತ್ಮೀಯರೇ, ನಿನ್ನೆ ತಾನೇ ಮಹೇಶ್ ಗೌಡ್ರ ಜೊತೆಯಲ್ಲಿ, ಅವ್ರ ಟೀಮ್ ಜೊತೆಯಲ್ಲಿ ಸಾಯಂಕಾಲ ರಾತ್ರಿ 10ರಿಂದ 11 ಗಂಟೆವರೆಗೂ we had a discussion, some recording ಇತ್ತು. ಬಟ್ ಇವತ್ತಿನ ಕಾರ್ಯಕ್ರಮಕ್ಕೆ 2 ಗಂಟೆಗೆ ಶ್ರೀ ಮುರಳಿ ಬರ್ತಾರೆ ಬನ್ನಿ ಅಂತ ಹೇಳಿದರು, ಅದಕ್ಕೆ ಬಂದೆ. ಕಾರ್ಯಕ್ರಮ ಶುರುವಾಗಿತ್ತು, ಟ್ರೈಲರು ನೋಡಿದೆ. ಅದೇ ಏನಂದರೆ, ಒಬ್ಬ ವೈದ್ಯನಾಗಿ ನನಗೆ 45 ವರ್ಷ experience. I am a surgical gastroenterologist. I am a professor of surgery in various medical colleges. I was dean of a medical college. ಎಲ್ಲಕ್ಕಿಂತ ಹೆಚ್ಚಾಗಿ ನಿಮ್ಮೆಲ್ಲರ ಪ್ರೀತಿಯ ಡಾಕ್ಟ್ರ್ ನಾನು. ಯಾಕಂದರೆ I am very popular, particularly Covid ಆದಮೇಲೆ ಎಲ್ಲೇ ಮೀಡಿಯಾ ಒಳಗೆ ಹೋದರೂ ಕೂಡ ಅಥವಾ ಎಲ್ಲೇ ಪಬ್ಲಿಕ್ ಹೋದರೂ ಕೂಡ ನಮ್ಮ ಡಾಕ್ಟ್ರು ಆಂಜನಪ್ಪ ಡಾಕ್ಟ್ರು ಅಂತಾರೆ. ಬೇಸಿಕಲಿ ನಾನು ಮಾತಾಡ್ಬೋದಾ? ನಿನ್ನೆ ಮಹೇಶ್ ಗೌಡ್ರಿಗೆ ಹೇಳಿದ್ದೆ ನಾನು ಒಂದೇ ಮಾತು. 10 ವರ್ಷದ ಹಿಂದೆ ಇಂಟರ್ನ್ಯಾಷನಲ್ ಡರ್ಮಟಾಲಜಿ ಕಾನ್ಫರೆನ್ಸ್ ನಡೀತು ಬ್ಯಾಂಗ್ಳೂರಿನಲ್ಲಿ. One whole day it was dedicated to leucoderma. ಇದನ್ನು ಲ್ಯೂಕೋಡರ್ಮಾ ಅಂತೀವಿ ನಾವು, ಡಿಪಿಗ್ಮೆಂಟೇಷನ್ ಡಿಸಾರ್ಡರ್ ಅಂತೀವಿ ನಾವು. ಅನ್ಫಾರ್ಚುನೇಟ್ಲಿ ಇದು ಕಾಯಿಲೆ ಅಲ್ಲ, ಇದು ಒಂದು ಡಿಸಾರ್ಡರ್, ಆಟೋ ಇಮ್ಯೂನ್ ಡಿಸಾರ್ಡರ್ ಅಂತೀವಿ ನಾವು. ಸೊ ಇಮ್ಯುನಿಟಿ ಬಗ್ಗೆ ನೀವೆಲ್ಲ ಕೋವಿಡ್ ಟೈಮ್ನಾಗ ಕೇಳಿದ್ದೀರಿ. ಇಮ್ಯುನಿಟಿ
ಕಾಣಿಸ್ಕೊಂಡಿದ್ದೀರಿ, ಹೇಗನ್ನಿಸ್ತು ಸಿನಿಮಾ ಬಗ್ಗೆ?
Thank you so much. First of all ಎಲ್ರಿಗೂ ನಮಸ್ಕಾರ. Thank you so much. ತುಂಬ ಬ್ಯುಸಿ ಸ್ಕೆಡ್ಯೂಲ್ ಇದೆ ಅಂತ ಗೊತ್ತಾಯಿತು, ಬಟ್ ಆದರೂ ಬಂದಿದ್ದೀರಾ ನಮ್ಮ ಸಿನಿಮಾಗೋಸ್ಕರ. Thank you. And first thanks, I think, ನಮ್ಮ ರೋರಿಂಗ್ ಸ್ಟಾರ್ ಶ್ರೀಮುರಳಿ ಸರ್ಗೆ ಹೇಳಲೇಬೇಕು. Because ನಾವು ಅವ್ರನ್ನ ಟ್ರೇಲರ್ ಲಾಂಚ್ಗೆ ಇನ್ವೈಟ್ ಮಾಡಿದಾಗ ಅವ್ರು ನಮ್ಮನ್ನ ಗ್ರೀಟ್ ಮಾಡೋ ರೀತಿ ನಮ್ಮನ್ನಾಗಲಿ ನಮ್ಮ ಸಿನಿಮಾಗಾಗಲಿ ತುಂಬ ಖುಷಿ ಆಯಿತು. ಮತ್ತು ಅವರು ಒಂದೇ ಮಾತಲ್ಲಿ ಪ್ರೆಸೆಂಟ್ ಮಾಡ್ಬೋದಾ ಸರ್ ಅಂತ ಸರ್ ಒಂದ್ಸಲ ಕೇಳುವಾಗ ತಕ್ಷಣ ಒಪ್ಕೊಂಡಿದ್ರು. So today he's standing as a backbone for our film, which is a huge deal for me, for all of us, because ತುಂಬ ಸಲ ಏನು